ಜೈ ಹಿಂದ್ ಗೈಸ್. ನಿನ್ನೆ ನೈಟಿಂದ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬಲ್ಲಿ ಒಂದು ಫೇಕ್ ವಿಡಿಯೋಗಳು ಓಡಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾವುದಪ್ಪ ಅಂತಂದರೆ MTS exam ಇವಾಗ ಫೆಬ್ರವರಿ 4ರಿಂದ 15ರವರೆಗೆ ನಡೀತಾ ಇದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ, 4-5 ದಿನ ಆಗೋಗಿದೆ. ಈಗ ಎಲ್ಲರೂ ನಿಮ್ಮ ನಿಮ್ಮ ಡೇಟ್ಗಳನ್ನ ಚೂಸ್ ಮಾಡಿರ್ತೀರಾ MTS ಕ್ಯಾಂಡಿಡೇಟ್ಗಳು. ಇವಾಗ ಆ ವಿಡಿಯೋಗಳನ್ನ ನೋಡಿ ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ. ಅದರಲ್ಲೆಲ್ಲ ಹೇಳ್ತಾ ಇದ್ದಾರೆ ಎಕ್ಸಾಮ್ ಕ್ಯಾನ್ಸಲ್ ಮಾಡ್ತಾರೆ, ಪೇಪರ್ ಲೀಕ್ ಆಗಿದೆ. ಮತ್ತು ಟೆಲಿಗ್ರಾಮಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಪೇಪರ್ ಲೀಕ್ ಆಗಿರುವಂಥ ಒಂದು ವಿಡಿಯೋ ವೈರಲ್ ಆಗಿ ಎಲ್ಲ ಕಡೆ ಓಡಾಡ್ತಾ ಇದೆ. ಅದೆಲ್ಲ ಶುದ್ಧ ಸುಳ್ಳು ಗೈಸ್. ಅದೆಲ್ಲ ಇವಾಗಿಂದಲ್ಲ, ಓಲ್ಡ್ ವಿಡಿಯೋಗಳನ್ನ ಅವರು ಈ ರೀತಿ ಫೇಕ್ ನ್ಯೂಸ್ ಮಾಡಿ ಹರಿದು ಬಿಡ್ತಾ ಇದ್ದಾರೆ. ಸೊ ಯಾರು ಕೂಡ ಗಾಬರಿ ಪಡಕ್ ಹೋಗ್ಬೇಡಿ. ಯಾರ್ದು ಎಕ್ಸಾಮ್ ಇದೆ ಅವರೆಲ್ಲ ಎಕ್ಸಾಮ್ ಬಗ್ಗೆ ಫೋಕಸ್ ಮಾಡಿ. ಲಾಸ್ಟ್ ಇನ್ನ ಇವತ್ತು ಕೆಲವ್ರದ್ದು ಇರುತ್ತೆ, ನಾಳೆನೂ ಇರುತ್ತೆ, ನಾಳಿದ್ದು ಇರುತ್ತೆ. 15ನೇ ತಾರೀಕುವರೆಗೂ ನೀವು ಸೆಲೆಕ್ಟ್ ಮಾಡಿರೋಂಥ ಡೇಟ್ಗಳಲ್ಲಿ ಎಕ್ಸಾಮ್ಗಳನ್ನ ನೀವು ಬರಿತಿದ್ದೀರಾ. ಸೊ ಎಕ್ಸಾಮ್ ಮೇಲೆ ಫೋಕಸ್ ಮಾಡಿ. ಎಲ್ಲಿವರೆಗೆ SSC official ವೆಬ್ಸೈಟಲ್ಲಿ ಅಪ್ಡೇಟ್ ಕೊಡೋದಿಲ್ಲ ಎಕ್ಸಾಮ್ ಕ್ಯಾನ್ಸಲ್ ಆಗಿದೆ ಅಂತ, ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. ಈ YouTube ಚಾನಲ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಅವರ ವ್ಯೂಸ್ ಜಾಸ್ತಿ ಮಾಡಿಸ್ಕೊಳ್ಳೋದಕ್ಕೆ, ಫೇಮಸ್ ಆಗೋದಕ್ಕೆ ಈ ಥರ ಟೆಲಿಗ್ರಾಮಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ವೈರಲ್ ಆಗ್ತಾ ಇದೆ. ದುಡ್ಡು ಕೊಡ್ತಾ ಇರೋ ಮೆಸೇಜ್ಗಳೆಲ್ಲ ಮೊಬೈಲಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದಾರೆ. ಅದು ಚಾಟ್ ಮಾಡಿರೋದು, ಇಷ್ಟು ದುಡ್ಡು ಬೇಕು, 20,000 ಕೊಟ್ಟರೆ ಒಂದು ಪೇಪರ್ ನಿಮಗೆ ಫುಲ್ಲು ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆ ಮೆಸೇಜ್ಗಳೆಲ್ಲ ಓಡಾಡ್ತಾ ಇದೆ. ಅದೆಲ್ಲ ಶುದ್ಧ ಸುಳ್ಳು ಗೈಸ್, ಅದನ್ನು ನಂಬಕ್ಕೆ ಹೋಗಬೇಡಿ. ಅದನ್ನು ನಾನು ಕೂಡ ನಿನ್ನೆ ನೈಟು 12 o'clock ನೋಡಿದೆ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲಿವರೆಗೆ SSC official ವೆಬ್ಸೈಟಲ್ಲಿ ಕನ್ಫರ್ಮ್ ಆಗಿ ಕ್ಯಾನ್ಸಲೇಷನ್ ಒಂದು ಅಪ್ಡೇಟ್ನ ಕೊಡ್ತಾರೆ, ಅಲ್ಲಿವರೆಗೆ ನೀವು ಯಾವುದನ್ನು ನಂಬಬೇಡಿ. ಅಲ್ಲಿವರೆಗೆ ನೀವು ಏನು ತಯಾರಿನ ಮಾಡ್ತಾ ಇದ್ದೀರಾ ಅದನ್ನು ಕಂಟಿನ್ಯೂ ಮಾಡಿ, ಎಕ್ಸಾಮ್ನ ಅಟೆಂಡ್ ಮಾಡಿ, ಎಕ್ಸಾಮ್ಗೆ ತಯಾರಿ ಮಾಡ್ಕೊಳ್ಳಿ. ನಿಮ್ಮ ಮೈಂಡ್ನ ಡೈವರ್ಟ್ ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ಇದರಿಂದ ಆ ಯೂಟ್ಯೂಬರ್ಗಳಿಗೆ ಏನೂ ಲಾಸ್ ಆಗೋದಿಲ್ಲ. ಅವ್ರಿಗೆ ವ್ಯೂಸ್ ಸಿಕ್ಕಿದ್ರೆ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ, ಇನ್ನೊಂದು ವಿಡಿಯೋ ಮಾಡ್ತಾರೆ ಅವರು. ಆದರೆ ನಿಮ್ಮ ಭವಿಷ್ಯ ಹಾಳಾಗುತ್ತೆ ಗೈಸ್. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಜಾಸ್ತಿ ಸೋಷಿಯಲ್ ಮೀಡಿಯಾ ಬಗ್ಗೆ ಗಮನ ಕೊಡಬೇಡಿ ಈ ಎಕ್ಸಾಮ್ ಟೈಮಲ್ಲಿ. ಎಕ್ಸಾಮ್ ಮುಗಿಯೋವರೆಗೆ ನಿಮ್ಮ ಫೋಕಸ್ ಏನಿದ್ರು ಎಕ್ಸಾಮ್ ಸೆಂಟ್ರ್ ಎಲ್ಲಿದೆ, ಯಾವಾಗ ಹೋಗ್ಬೇಕು ನಾನು, ಏನೆಲ್ಲ ತಯಾರಿ ಮಾಡಬೇಕು, ರಿಪೋರ್ಟಿಂಗ್ ಟೈಮ್ ಎಷ್ಟು ಗಂಟೆಗಿದೆ, ಯಾವ ಶಿಫ್ಟಲ್ಲಿ ಎಕ್ಸಾಮ್ ಆಗ್ತಾ ಇದೆ, ಇದ್ರ ಬಗ್ಗೆ ಅಷ್ಟೇ ಫೋಕಸ್ ಮಾಡಿ. ನೀವು ಜಾಸ್ತಿ ಸೋಷಿಯಲ್ ಮೀಡಿಯಾ ನೋಡಿದ್ರೆ ನಿಮ್ಮ ತಲೆ 100% ಕೆಡುತ್ತೆ. ಅವಾಗ ಇದೆಲ್ಲ ಅದು ಅದೆಲ್ಲ ಇದು ಅನ್ಕೊಂಡು ನೋಡ್ತಾನೆ ಇರ್ತೀರಾ, ಎಷ್ಟು ನೀವು ಓದಿರ್ತೀರಾ ಎಲ್ಲ ಮರ್ತೋಗುತ್ತೆ, ಮತ್ತೆ ತುಂಬ ಕನ್ಫ್ಯೂಷನ್ ಆಗುತ್ತೆ, ತಲೆ ಕೆಟ್ಟೋಗುತ್ತೆ. ಅದರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲಿವರೆಗೆ SSC official ವೆಬ್ಸೈಟಲ್ಲಿ ಅಧಿಕೃತವಾಗಿ ಒಂದು ಮಾಹಿತಿನ ಬಿಡೋದಿಲ್ಲ ಅಲ್ಲಿವರೆಗೆ ಇದನ್ನು ಯಾವುದನ್ನು ನಂಬಬೇಡಿ. ಇದುವರೆಗೂ SSC commission ಅವರು ಯಾವುದೇ ಆ ರೀತಿ ಮಾಹಿತಿನ ಬಿಟ್ಟಿಲ್ಲ. ಇವಾಗಲೂ ಕೂಡ ನಾನು ಚೆಕ್ ಮಾಡಿದೆ, ಮತ್ತೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಇನ್ಫಾರ್ಮೇಶನ್ ಕೊಡೋರಿದ್ದಾರೆ ನನಗೆ, ಅವ್ರನ್ನೆಲ್ಲ ವಿಚಾರಿಸಿದೆ. ಅವರು ಕೂಡ ಕನ್ಫರ್ಮ್ ಆಗಿ ಹೇಳಿದ್ರು ಯಾವುದೇ ಕ್ಯಾನ್ಸಲ್ ಆಗೋ ಮಾತು ಯಾವುದು ಇಲ್ಲ. ನ್ಯೂಸ್ಗಳು ಓಡಾಡ್ತಾ ಇದೆ, ಅದೆಲ್ಲ ಪ್ರೀವಿಯಸ್ ಇಯರ್ದು. ಇವಾಗ ಟೆಲಿಗ್ರಾಮಲ್ಲಿ ಅಕಾಡೆಮಿ ಅವರು ಕ್ಲಾಸಸ್ನ ನಡೆಸ್ತಾರೆ, ಅವ್ರದ್ದು ನೋಟ್ಸ್ನೆಲ್ಲ ಅದರಲ್ಲಿ ಶೇರ್ ಮಾಡ್ತಾರೆ. ಅದನ್ನೇ ಇವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಪೇಪರ್ ಲೀಕ್ ಆಗಿದೆ, ಆ ಪೇಪರ್ಗೆ 20,000 ಡಿಮ್ಯಾಂಡ್ ಮಾಡ್ತಾ ಇದಾರೆ ಅಂತೆಲ್ಲ ಸುದ್ದಿಗಳನ್ನ ಹರಡಿಸ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಯಾವುದೇ ಪೇಪರ್ ಲೀಕ್ ಆಗಿಲ್ಲ. ಆ ಥರ ಏನಾದರೂ ಆಗಿದ್ರೆ ಗಾಯ್ಸ್ 100% ಎಕ್ಸಾಮ್ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ. ಇಲ್ಲಿವರೆಗೂ ಯಾವುದೇ ಅಪ್ಡೇಟ್ ಇಲ್ಲ. SSC commission ಕಡೆಯಿಂದ ಯಾವುದೇ ಒಂದು ಎಕ್ಸಾಮ್ ಕ್ಯಾನ್ಸಲ್ ಬಗ್ಗೆ, ಎಕ್ಸಾಮ್ ಕ್ಯಾನ್ಸಲ್ ಮಾಡೋ ಬಗ್ಗೆ ಮಾಹಿತಿ ಇಲ್ಲ ಗೈಸ್. ಹಾಗಾಗಿ ಧೈರ್ಯ ಕಳ್ಕೊಬೇಡಿ, ಭಯ ಪಡಬೇಡಿ, ಕನ್ಫ್ಯೂಸ್ ಆಗಬೇಡಿ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಫೋಕಸ್ ಏನಿದ್ರೆ ಎಕ್ಸಾಮ್ ಮೇಲೆ. ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರಲ್ಲ, ಎಕ್ಸಾಮ್ನ ಅಟೆಂಡ್ ಮಾಡಿ. ಎಕ್ಸಾಮ್ ಆದ್ಮೇಲೆ ನೋಡ್ಕೊಳ್ಳೋಣ ಮುಂದೆ ಏನಾಗುತ್ತೆ ಏನಾಗಲ್ಲ ಅಂತ. ಅವ್ರಿವ್ರ ಮಾತನ್ನ ಕೇಳಕ್ಕೆ ಹೋಗ್ಬೇಡಿ ಗೈಸ್. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ ನಾನು. ತುಂಬ ಹುಡುಗರು ಕರ್ನಾಟಕದವರು ಎಕ್ಸಾಮ್ನ ಬರೀತಾ ಇದ್ದೀರಾ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಟೆಲಿಗ್ರಾಮಲ್ಲೆಲ್ಲ ಹಳೆ ವಿಡಿಯೋಗಳನ್ನ ವೈರಲ್ ಮಾಡ್ತಾ ಇದ್ದಾರೆ ಅವರು, ತಮ್ಮ ಯೂಟ್ಯೂಬ್ ಚಾನಲ್ ವ್ಯೂಸ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಸೊ ಯಾರು ಭಯ ಪಡಬೇಡಿ. ನನಗೆ ಇವಾಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದುವರೆಗೂ ಕೂಡ ಯಾವುದೇ ಕ್ಯಾನ್ಸಲ್ ಮಾಡೋಂಥ ಚಾನ್ಸಸ್ ಇಲ್ಲ. ಇವಾಗ ಏನು ನಡೀತಾ ಇದೆ ಆ ಪ್ರೊಸೀಜರ್ ಕಂಟಿನ್ಯೂ ಆಗಿ ಹೋಗುತ್ತೆ. ನಾನು ಹಾಗಾಗಿ ಒಬ್ಬರಲ್ಲ, ಸುಮಾರು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಜನ ಇನ್ಫಾರ್ಮೇಶನ್ ಕೊಡ್ತಾರೆ, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿನ್ನೆ ನೈಟೇ ನಾನು ಕೂಡ ವಿಡಿಯೋ ಮಾಡ್ಬೋದಿತ್ತು, ಏನು ಇನ್ಫಾರ್ಮೇಶನ್ ಇಲ್ಲದೆ ಸುಮ್ಮನೆ ಏನು ಇನ್ಫಾರ್ಮ್ ಕೊಡೋದು ನಿಮಗೆ, ಇನ್ಫಾರ್ಮ್ ಮಾಡೋದು ನಿಮಗೆ. ಹಾಗಾಗಿ ನಾನು ಎಲ್ಲರನ್ನೂ ಕೇಳ್ಬಿಟ್ಟು ಈ ವಿಡಿಯೋನ ಮಾಡೋಣ, ಕನ್ಫರ್ಮ್ ಮಾಡೋಣ, ಏನಾಗ್ತಾ ಇದೆ, ಎಕ್ಸಾಮ್ ಕ್ಯಾನ್ಸಲ್ ಆಗುತ್ತಾ ಅಥವಾ ಕ್ಯಾನ್ಸಲ್ ಆಗೋದಿಲ್ವಾ, ಮತ್ತೆ ಏನಾದರೂ ಪೋಸ್ಟ್ಪೋನ್ ಮಾಡ್ತಾರಾ, ಏನು ಮಾಡೋಣ ಅಂದ್ಬಿಟ್ಟು ನೋಡೋಣ. MTS ಆಗಿರ್ಬೋದು, ಮತ್ತೆ ಹವಲ್ದಾರ್ ಹುದ್ದೆ ಆಗಿರ್ಬೋದು, ಯಾವುದೇ ಆಗಲಿ ಎಕ್ಸಾಮ್ ಕ್ಯಾನ್ಸಲ್ ಆಗ್ತಾ ಇಲ್ಲ. ನೀವೇನು ಇಷ್ಟು ದಿನ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿದ್ರಿ, ಹಾರ್ಡ್ ವರ್ಕ್ ಮಾಡಿದ್ರಿ, ಕಷ್ಟಪಟ್ಟು ಓದಿದ್ರಿ, ಆ ಬುಕ್ಸು ಈ ಬುಕ್ಸು ಮತ್ತೆ ಆನ್ಲೈನ್ ಕ್ಲಾಸಸ್ಸು, ಅಕಾಡೆಮಿ ಕ್ಲಾಸಸ್ಸು ಎಲ್ಲ ಅಟೆಂಡ್ ಮಾಡಿ, ತುಂಬ ದುಡ್ಡು ಖರ್ಚು ಮಾಡಿ, ತುಂಬ ಟೈಮ್ನ ಸ್ಪೆಂಡ್ ಮಾಡಿ, ಎಷ್ಟೋ ಮಕ್ಕಳು ಬೇರೆ ಕೆಲಸಗಳನ್ನ ಮಾಡ್ಕೊತ ಅದ್ರ ಜೊತೆಗೆ ಇದ್ರನ್ನು ಕೂಡ ಮಾಡ್ಕೊತ ಬಂದಿದ್ದೀರಾ. ಹಾಗಾಗಿ ನಿಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾರು ವಿಚಲಿತರಾಗಬೇಡಿ, ಎಕ್ಸಾಮ್ ಬಗ್ಗೆ ಫೋಕಸ್ ಮಾಡಿ ಗೈಸ್. ಮತ್ತೆ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ಆ ಥರ ಏನಾದರೂ ನಿಮಗೆ ಎಕ್ಸಾಮ್ ಕ್ಯಾನ್ಸಲ್ ಆಗೋದಾದರೆ ನಾನು ನಿಮಗೆ ಖಂಡಿತ ಇನ್ಫಾರ್ಮ್ ಮಾಡೇ ಮಾಡ್ತೀನಿ ಗೈಸ್. ಚಾನಲ್ನ ಫಾಲೋ ಮಾಡ್ತಾ ಇರಿ ನೆಕ್ಸ್ಟ್ ಅಪ್ಡೇಟ್ಗೋಸ್ಕರ. ಏನೇ ಅಪ್ಡೇಟ್ಗಳು ಸಿಕ್ಕಿದ್ರು ನಾನು ತಕ್ಷಣ ನಿಮಗೆ ರಿಪ್ಲೈನ ಮಾಡ್ತೀನಿ ಗೈಸ್. ಖಂಡಿತ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಮತ್ತು ನನ್ನ ವಾಟ್ಸಪ್ಪಲ್ಲೂ ಕೂಡ ಒಂದು ಗ್ರೂಪ್ ಮಾಡಿದ್ದೀನಿ.
ಆ ಗ್ರೂಪಲ್ಲೂ ಕೂಡ ನೀವು ಜಾಯ್ನ್ ಆಗಿದ್ರೆ ಅಲ್ಲೂ ಕೂಡ ನಿಮಗೆ ಸಿಗುತ್ತೆ. ಟೆಲಿಗ್ರಾಮಲ್ಲೂ ಕೂಡ ನಾನು ಒಂದು ಗ್ರೂಪ್ನ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ಜಾಯ್ನ್ ಆಗಿದ್ರೆ ಅಲ್ಲೂ ಕೂಡ ಇನ್ಫಾರ್ಮೇಶನ್ನ ತಿಳಿಸ್ತೀನಿ. ಯಾರೆಲ್ಲ ನನ್ನ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅವರು ನನ್ನ ನಂಬರ್ನ ನೋಟ್ ಮಾಡ್ಕೊಳ್ಳಿ, 9818145369. ಇದು ನನ್ನ ವಾಟ್ಸಪ್ ಕಮ್ಯುನಿಟಿ ಗ್ರೂಪು. ಇದರಲ್ಲೂ ಕೂಡ ನಾನು ಎಲ್ಲ ಇನ್ಫಾರ್ಮೇಶನ್ನ ಕೊಡ್ತಾ ಇರ್ತೀನಿ. ನಿಮಗೆ ಎಲ್ಲ ಚರ್ಚೆಗಳನ್ನ ಯೂಟ್ಯೂಬಲ್ಲಿ ಮಾಡೋಕ್ಕಾಗಲ್ಲ, ಡೌಟ್ಗಳನ್ನ ಕೇಳೋಕ್ಕಾಗಲ್ಲ ಅಂತ ಅಂದರೆ ನನ್ನ ಪರ್ಸ್ನಲ್ ನಂಬರ್ಗೆ ನೀವು ಅಂದರೆ ಕಮ್ಯುನಿಟಿ ಗ್ರೂಪಲ್ಲಿ ನೀವು ನಿಮ್ಮ ಡೌಟ್ಗಳನ್ನ ಹಾಕ್ಬೋದು, ಅಲ್ಲಿ ನಿಮಗೆ ಸೊಲ್ಯೂಷನ್ನ ಹೇಳ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು DMನ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಅಕೌಂಟು Manu Yodha ಅಂದ್ಬಿಟ್ಟು ಸೇಮ್ ಇವಾಗ ಯೂಟ್ಯೂಬಲ್ಲಿ ಏನು DP ಇದೆ ಅದೇ ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ. ಅದರಲ್ಲೂ ಕೂಡ ನೀವು ಕಮೆಂಟ್ಗಳನ್ನ ಮಾಡಬಹುದು, ಅದರಲ್ಲೂ ಕೂಡ ನೀವು ಮೆಸೇಜ್ಗಳನ್ನ ಹಾಕಿ ನಿಮಗೆ ರಿಪ್ಲೈ ಮಾಡ್ತೀನಿ. ನನ್ನ ಚಾನಲ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಿಮಗೆ 4-5 ವೇಸ್ ಇದೆ. ಒಂದು YouTube, ಒಂದು WhatsApp community group, Instagram, Facebook, Telegram, 5 ಇದೆ ನೋಡಿ. ಈ 5ಅಲ್ಲಿ ಎಲ್ಲಾದರೂ ನೀವು ಕಾಂಟ್ಯಾಕ್ಟ್ ಮಾಡಿ ಗೈಸ್, ನಾನು ಎಲ್ಲ ಕಡೆಯಿಂದನೂ ರಿಪ್ಲೈ ಮಾಡ್ತೀನಿ. ಟೆಲಿಗ್ರಾಮ್ದು ಕೂಡ ಸೇಮ್ ನಂಬರೇ 9818145369. ಅದರಲ್ಲೂ ಕೂಡ ಗ್ರೂಪ್ ಮಾಡಿದ್ದೀನಿ, ಆ ಗ್ರೂಪ್ಗೆ ನೀವು ಜಾಯಿನ್ ಆಗ್ಬೋದು ಗೈಸ್. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು. ಮತ್ತೆ ಲಾಸ್ಟಲ್ಲಿ ಅದನ್ನೇ ಹೇಳ್ತಾ ಇದ್ದೀನಿ, ನೀವು ವಿಚಲಿತರಾಗಬೇಡಿ. ಬೇರೆ ಬೇರೆ ಚಾನಲ್ಗಳು ಸೋಷಿಯಲ್ ಮೀಡಿಯಾಗಳನ್ನು ನೋಡೋದನ್ನ ಬಿಟ್ಟು ನೀವು ಎಕ್ಸಾಮ್ ಬಗ್ಗೆ ಫೋಕಸ್ ಮಾಡಿ. ಆ ರೀತಿ ಏನಾದರೂ ಕ್ಯಾನ್ಸಲ್ ಆದರೆ ನಿಮ್ಮ ಮೊಬೈಲ್ಗೆ ಟೆಕ್ಸ್ಟ್ ಮೆಸೇಜ್ ಬರುತ್ತೆ ಗೈಸ್, SSC ಕಮಿಷನಿಂದ ಎಕ್ಸಾಮ್ ಕ್ಯಾನ್ಸಲ್ ಆಗಿದೆ ಅಥವಾ ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ ಅಥವಾ ರೀಶೆಡ್ಯೂಲ್ ಮಾಡ್ತಾ ಇದ್ದೀವಿ, ಮತ್ತೆ ಅಂದರೆ ಇಲ್ಲ ಅಂದರೆ ಪರ್ಮನೆಂಟ್ ಎಕ್ಸಾಮ್ನ ನಾವು ಕ್ಯಾನ್ಸಲೇ ಮಾಡಿಬಿಟ್ಟಿದ್ದೀವಿ, ಈ ಸಲ ಎಕ್ಸಾಮ್ ಮಾಡೋದಿಲ್ಲ, ನೆಕ್ಸ್ಟ್ ಏನು ಇವಾಗ ಜೂನ್ ಜುಲೈಗೆ ಎಕ್ಸಾಮ್ ಆಗುತ್ತೆ, ಅದಕ್ಕೆ ಈ ವೇಕೆನ್ಸಿಗಳನ್ನ ಆ್ಯಡ್ ಮಾಡ್ಕೋತೀವಿ, ಆ ಥರ ಏನಾದರೂ ಒಂದು ಮೆಸೇಜ್ ಬಂದೇ ಬರುತ್ತೆ. ಎಲ್ಲಿವರೆಗೆ ಆ ರೀತಿ ಮೆಸೇಜ್ ನಿಮಗೆ ಬರಲ್ಲ ಅಥವಾ SSC official ವೆಬ್ಸೈಟಲ್ಲಿ ಅಪ್ಡೇಟ್ಗಳನ್ನ ಬಿಡಲ್ಲ, ಅಲ್ಲಿವರೆಗೆ ಯಾವುದನ್ನು ನಂಬಕ್ಕೆ ಹೋಗ್ಬಿಡಿ ಗೈಸ್. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ನು. ಎಲ್ಲರಿಗೂ ಆಲ್ the best, ಚೆನ್ನಾಗಿ ಮಾಡಿ. Bye bye, take care, Jai Hind.